ಕೇರಳದ ಕನ್ನಡ ಶಾಲೆಗಳಲ್ಲಿ Malayalam ಕಡ್ಡಾಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೇರಳ ಸಿಎಂ ಪಿಣರಾಯಿ ವಿಜಯನ್ಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಪತ್ರ ಬರೆದಿದ್ದಾರೆ. ಮಸೂದೆಯ ಪುನರ್ ಪರಿಶೀಲನೆ ಆಗಬೇಕು ಅಂತ ಹೇಳಿ ಒತ್ತಾಯ ಮಾಡಿದ್ದಾರೆ ಸಿದ್ದರಾಮಯ್ಯ ಅವರು. Malayalam ಭಾಷೆಯನ್ನು ಹೇರುವ ಕ್ರಮಕ್ಕೆ ಸಿಎಂ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಯಾಕೆ ಹೇರ್ತಾ ಇದ್ದೀರಿ? ಕಾಸರಗೋಡು ಭಾಗದಲ್ಲಿ, ಮಂಜೇಶ್ವರ ಭಾಗದಲ್ಲಿ ಕನ್ನಡಿಗರು ಅನೇಕರಿದ್ದಾರೆ. ಅದು ಆ ಒಂದು ಇಡೀ ಭಾಗ ಇದೆಯಲ್ಲ, ಆ ಭಾಗ ಭೌಗೋಳಿಕ ದೃಷ್ಟಿಯಿಂದ ಪುನರ್ವಿಂಗಡಣೆ ಕಾಲಘಟ್ಟದಲ್ಲಿ ಕೇರಳಕ್ಕೆ ಸೇರಿರಬಹುದು. ಭಾವನಾತ್ಮಕ ದೃಷ್ಟಿಯಿಂದ ಗಮನಿಸಿದಾಗ ಅಲ್ಲಿ ಕನ್ನಡ ಮಾತಾಡೋರು ಇದ್ದಾರೆ, ಕನ್ನಡದಲ್ಲೇ ಅವರು ಕಲಿಬೇಕು ಅಂತ ಆಸೆ ಪಡ್ತಾ ಇದ್ದಾರೆ. ಅಂತಹ ಜನರಿಗೆ ಭಾವನಾತ್ಮಕವಾಗಿ ಕನ್ನಡದೊಂದಿಗೆ, ಕರ್ನಾಟಕದೊಂದಿಗೆ ಸಂಬಂಧ ಇದೆ. ಇಂಥ ಸಂಬಂಧವನ್ನು ನೀವು ಈ ಥರದ ಹೇರಿಕೆಯ ಮೂಲಕವಾಗಿ ಕಡಿದು ಹಾಕಲಾಗದು, ಆ ಥರ ಕಡಿದು ಹಾಕಬಾರದು ನೀವು ಅಂತ ಹೇಳಿ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಭಾಷಾ ನೀತಿ ಉಲ್ಲಂಘಿಸುವ ಪ್ರಯತ್ನ ಇದು ಅಂಥೇಳಿ ಪತ್ರದಲ್ಲಿ ಕರ್ನಾಟಕದ ಮುಖ್ಯಮಂತ್ರಿ ಉಲ್ಲೇಖ ಮಾಡಿದ್ದಾರೆ. 2 ಪುಟಗಳ ಸುದೀರ್ಘ ಪತ್ರವನ್ನು ಬರೆದಿರೋದು ಸಿಎಂ. ಪತ್ರದಲ್ಲಿ ಏನಿದೆ ಅಂದರೆ, ಪರಸ್ಪರ ಗೌರವ, ಸಹಕಾರಿ ಒಕ್ಕೂಟ ವ್ಯವಸ್ಥೆ ಮತ್ತು ಸಾಂವಿಧಾನಿಕ ಜವಾಬ್ದಾರಿಯ ಮನೋಭಾವದಿಂದ ನಿಮಗೆ ಈ ಪತ್ರ ಬರಿತಾ ಇದ್ದೀನಿ. ಕೇರಳ ಕರ್ನಾಟಕ ಸಂಬಂಧ ತುಂಬ ಕಾಲದಿಂದ ಇದೆ. ಎರಡು ರಾಜ್ಯ ಭೌಗೋಳಿಕವಾಗಿ ಮಾತ್ರವಲ್ಲ, ಸಾಂಸ್ಕೃತಿಕ, ಸಾಮಾಜಿಕ ಮತ್ತು ಮಾನವ ಸಂಬಂಧಗಳಿಂದ ಕೂಡಿದೆ. Malayalam ಭಾಷಾ ಮಸೂದೆ ಬಗ್ಗೆ ನನ್ನ ಕಳವಳ ಇದೆ. ನಮ್ಮ ದೇಶದಲ್ಲಿ ಭಾಷೆಗಳು ಬಲವಂತದಿಂದಲ್ಲ, ಪರಸ್ಪರ ಗೌರವ, ಸಹಬಾಳ್ವೆ ಮೂಲಕ ಪ್ರವರ್ಧಮಾನಕ್ಕೆ ಬಂದಿವೆ. ಅದಕ್ಕೆ ಕಾಸರಗೋಡಿನಂತಹ ಗಡಿ ಪ್ರದೇಶಗಳೇ ಜೀವಂತ ಉದಾಹರಣೆ. ಭಾಷಾ ಅಲ್ಪಸಂಖ್ಯಾತರಿಗೆ ಭಾಷೆ ಕೇವಲ ಶೈಕ್ಷಣಿಕ ಆಯ್ಕೆ ಅಲ್ಲ, ಅದೊಂದು ಗುರುತು, ಘನತೆ ಮತ್ತು ಅವಕಾಶದ ಪ್ರವೇಶ. ಒಂದೇ ಭಾಷಾ ಮಾರ್ಗವನ್ನು ಒತ್ತಾಯಿಸುವುದು ಯಾವುದೇ ನೀತಿ ಮಕ್ಕಳ ಮೇಲೆ ಅನಗತ್ಯ ಹೊರೆಯನ್ನು ಹೇರುವುದಾಗಿದೆ. ಇದು ಅಪಾಯವನ್ನುಂಟು ಮಾಡುತ್ತೆ ಅಂತೇಳಿ ಸಿದ್ದರಾಮಯ್ಯನವರು ಬರೆದಿದ್ದಾರೆ.